ಮಿತ್ರವೃಂದದ ಎಲ್ಲ ಸ್ನೇಹಿತರಿಗೂ ಕೂಡ ವಿಶೇಷವಾಗಿ ಈ ವಿಡಿಯೋ ತೆಲುಗುಲಿ ಮಾಡೋಣ ಅಂತ. ಅಂದರೆ ತೆಲುಗು ಮಿತ್ರವೃಂದ ಸ್ನೇಹಿತರ ಅಂತ ಕೇಳಬೇಡಿ. ನನ್ನ ಭಾಷೆ ಯಾವುದು ಅನ್ನೋದಕ್ಕಿಂತ ಮುಖ್ಯವಾಗಿ ವಿಷಯವನ್ನು ಹೇಳ್ತಾ ಇರ್ತಕ್ಕಂಥದ್ದು ಯಾರಿಗೆ ಸರಿಯಾಗಿ ರೀಚ್ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ. ಬಿ ವಿ ಪಟ್ಟಾಭಿರಾಮ್ ಅಂತ ಹೇಳಿಬಿಟ್ಟು ನಿಮಗೂ ಅದರ ಒಂದು ಸಣ್ಣ ಬ್ರೀಫಿಂಗ್ ಕೊಡ್ತೇನೆ. Is a very interesting person. ನಾವು ಚಿಕ್ಕ ಹುಡುಗರಾಗಿದ್ದಾಗ ಸಹಜವಾಗಿ ನಮಗೆ ಸಮ್ಮರ್ ಹಾಲಿಡೇಸ್ ಬಂದಾಗ, ಅಂದರೆ ಬೇಸಿಗೆ ರಜೆ ಬಂದಾಗ, ನಾವು ಎಲ್ಲರೂ ಅಜ್ಜಿ ಮನೆಗಳಿಗೆ ಹೋದರೆ, ನಾವು ಬೆಳೆದಿದ್ದೇ ಅಜ್ಜಿ ಮನೆಯಲ್ಲಿ. ಅದರಿಂದ ನಾನು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೆ. ನಮ್ಮ ಅಜ್ಜಿ ಕಳಿಸ್ಬಿಡೋರು. ಅದು ಏನು ಸುಮ್ಮನೆ ಕಳಿಸ್ತಿರ್ಲಿಲ್ಲ ನಮ್ಮ ಅಜ್ಜಿ. ನಾನು ಹೇಳ್ತಾ ಇರೋದು ನಾನು ಐದನೇ ತರಗತಿನಲ್ಲಿದ್ದಾಗ, ನಾಲ್ಕನೇ ತರಗತಿನಲ್ಲಿದ್ದಾಗಿನ ಕತೆ. ನನ್ನ ವಯಸ್ಸು ಎಷ್ಟಿರ್ಬೋದು? ಎಂಟು ವರ್ಷ, ಒಂಬತ್ತು ವರ್ಷ. ನಮ್ಮ ಅಜ್ಜಿಗೆ ಎಷ್ಟು ಧೈರ್ಯ ಅಂತಂದರೆ, ಕಂಡಕ್ಟರ್ಗಳು ಡ್ರೈವರ್ಗಳು ತಲೆ ಕೆರ್ಕೊಳ್ಳೋರು. ಈ ಹುಡುಗರು ಅಲ್ಲಿ ಇಳಿದು ಮನೆಗೆ ಹೋಗ್ತಾರಾ ಏನು ಅವರು? ಮತ್ತೆ ಅವ್ರಿಗೇನು ಟಿಕೆಟ್ ಕೊಡೋರು, ಹುಡುಗರು ಹೋಗ್ತಾರೆ ಪರವಾಗಿಲ್ಲ, ನೀವು ಬಸ್ ಸ್ಟಾಪಲ್ಲಿ ಇಳಿಸ್ಬಿಡಿ, ಅವ್ರಿಗೆ ಗೊತ್ತು ಅವ್ರು ಹೋಗ್ತಾರೆ. ಈ ಅಜ್ಜಿದು ಇನ್ನೊಂದು ಲೆವೆಲ್ ಕಾನ್ಫಿಡೆಂಟು. ನಾವು ಇನ್ನೂ ನಮ್ಮ ಅಜ್ಜಿಗೆ ಮೀರಿದ ಕಾನ್ಫಿಡೆಂಟ್ ಹುಡುಗರುಗಳು ನಾವು, ನಾನಾಗಲಿ ನನ್ನ ತಮ್ಮ ಆಗಲಿ. ಸೊ ಬಸ್ ಹತ್ಸ್ಬಿಟ್ರೆ ಟಿಕೆಟ್ ತೊಗೊಳ್ತಾ ಇದೀವಿ, ಒಳಗಡೆ ಪುಕ ಪುಕ ಅಂತಿತ್ತು. ಆದರೆ ಆ ಪುಕ ಪುಕ ಅನ್ನೋದು ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಆ ಆ್ಯಂಗ್ಸೈಟಿ ಆಗಿರ್ಬೋದು, ಆ ಫಿಯರ್ ಆಗಿರ್ಬೋದು, ನಮಗೇನೂ ಗೊತ್ತಿರಲ್ಲ ಆ ವಯಸ್ಸಲ್ಲಿ. ಏನಕ್ಕೆ ಭಯ, ಯಾತಕ್ಕೋಸ್ಕರ ನಮಗೆ ಗೊತ್ತಿರಲ್ಲ ಆ ವಯಸ್ಸುಗಳಲ್ಲಿ. ಏನೋ ಕಾನ್ಫಿಡೆಂಟು, ಟಿಕೆಟು, ಬಸ್ಸು, ಮುಂದೆ ಕುತ್ಕೋತೀವಿ. ಅದು ಏನು ಡ್ರೈವರ್ ಪಕ್ಕ ಕೂಡಿಸ್ಬಿಡ್ತಾರೆ. ಯಾಕೆ ಅಂತಂದರೆ ಎಲ್ಲಾದರೂ ಮದ್ದಲ್ಲಿ ಇಳಿದ್ಬಿಟ್ರೆ, ಮದ್ದಲ್ಲಿ ಎಲ್ಲಾದರೂ ನಿಲ್ಲಿಸಿದಾಗ ನಾವು ಇಳಿಯೋ ಪ್ರಶ್ನೆ ಅಲ್ಲ, ಡ್ರೈವರ್ಗೆ ಗೊತ್ತಿರಬೇಕಲ್ಲ ಇವ್ರು ಲಾಸ್ಟ್ ಸ್ಟಾಪ್ ಇಳಿಯೋದು ಅಂತ. ಆ ಕಾನ್ಫಿಡೆನ್ಸ್ಗೋಸ್ಕರ ನಮ್ಮನ್ನು ಹಿಂದೆ ನಾವು ಆ ಕೆಂಪು ಬಣ್ಣದ ಬಸ್ಸುಗಳನ್ನು ಚಿಕ್ಕ ಮಕ್ಕಳಲ್ವಾ ಖುಷಿಯಾಗಿ ಉಂಬುರು ಮೂತಿ ಬಸ್ಸು ಅಂತ ಕರೀತಾ ಇದ್ವಿ. ಉಂಬುರು ಮೂತಿ ರೀ, ಬೇರೆ ಏನೇನೋ ಅರ್ಥಗಳು ಕೊಡಬೇಡಿ. ಅಂದರೆ ಅದರ ಮೂತಿ ಫಸ್ಟು ಪ್ಲೈನಾಗಿ ಗ್ಲಾಸ್ ಬಂದು ಮತ್ತು ಸ್ವಲ್ಪ ಮು ಅದರ ಫೇಸು ಸ್ವಲ್ಪ ಮುಂದಕ್ಕೆ ಬಂದಂಗೆ ಇರ್ತಿತ್ತು ಅಂತೇಳಿ ನಾವು ಪ್ರೀತಿಯಿಂದ ಆ ರೆಡ್ ಕಲರ್ ಬಸ್ಸು, ಆ ಬಸ್ಸಿಗೆ ನಾವು ಉಂಬುರು ಮೂತಿ ಬಸ್ಸು ಅಂತ ತಮಾಷೆಯಾಗಿ, ಅವತ್ತಿಗೆ ಅದು ಗ್ರೇಟ್ ವರ್ಡು, ಇವತ್ತು ತಮಾಷೆ ಅನಿಸುತ್ತೆ ಆ ವರ್ಡನ್ನು ನೆನೆಸ್ಕೊಂಡ್ರೆ. ಆ ಬಸ್ಗೆ ಕಾದ್ಕೊಂಡಿದ್ದು, ಆ ಬಸ್ಸಲ್ಲೇ ಕೂತ್ಕೊಂಡು, ಅಜ್ಜಿ ಕೂಡ ಆದರೆ ಆ ಬೇರೆ ಯಾವುದೋ ಬಸ್ಗಳಲ್ಲಿ ಕೂಡಿಸ್ತಿರ್ಲಿಲ್ಲ. ಒಂದು ಯಾವುದೋ ಬಸ್ ಬಂದರೆ ಇದು ಬೇಡ ಇರಜ್ಜಿ, ಆ ಬಸ್ ಇನ್ನೊಂದು ಬರುತ್ತೆ ಖಾಲಿ ಇರೋದ್ರಲ್ಲಿ ಹೋಗೋಣ. ಸೊ ಹಾಗೆ ಹೋಗಬೇಕಾದ್ರೆ ತರಕಾರಿಗಳು ಹಳ್ಳಿಯಿಂದ, ಆಮೇಲೆ ಕಡಲೆ ಬೀಜ, ಕಡಲೆಕಾಯಿ ಬೀಜ ಅಲ್ಲ ಕಡಲೆಕಾಯಿ, ಹಸಿ ಕಡಲೆಕಾಯಿ. ಆ ಇನ್ ಬಿಟ್ವೀನ್ ಟೈಮಲ್ಲಿ ಅಜ್ಜಿ ಬ್ಯಾಗ್ ಕಟ್ಟಿದರೆ ತಪ್ಪಾಗಿ ತಿಳ್ಕೊಬೇಡಿ, ಕಂಡಕ್ಟ್ರು ಕೂಡ ನಮಗೊಂದು ಸ್ವಲ್ಪ ಕೊಡಿ ಪರವಾಗಿಲ್ಲ, ನಾವೇ ಕದ್ದು ಮುಚ್ಚಿ ತಿಂತಾಯಿದ್ವಿ ಒಂದಿಡಿ, ಅವರು ಒಂದು ಇಡೀ ತೊಗೊಳ್ಳೋರು, ತಪ್ಪಿಲ್ಲ ಬಿಡಿ ಪಾಪ. ಸೊ ನಾವು ಕೊಡ್ತಿದ್ವಿ. ಆಮೇಲೆ ಲೇಟರು ರೀಚ್ ಆಗ್ತಿದ್ವಿ. ರೀಚ್ ಆದಮೇಲೆ ಮನೆಗೆ ಹೋಗಬೇಕು. ಹೇಗೆ ಹೋಗೋದು? ಒಂದು ಸಲ ದಾರಿ ತಪ್ಪೋಗ್ಬಿಟ್ಟಿದ್ವಿ ನಾವು. ಸೀರಿಯಸ್ಲಿ ರೀ, ನಮಗೆ ಗೊತ್ತಿತ್ತು ಅವ್ರ ಹಳೆ ಮನೆ ಗೊತ್ತಿತ್ತು. ಈ ಇನ್ ಬಿಟ್ವೀನ್ ಟೈಮಲ್ಲಿ ಅವರು ಮನೆ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಮಗೆ ಗೊತ್ತಿದ್ದಿದ್ದು ಅಲ್ಲೊಂದು ಪಾರ್ಕ್. ಯೂಶ್ವಲಿ ನಾವು ಹೋಗ್ತಿದ್ದಿದ್ದು ಆಂಧ್ರ ಅಂದರೆ ತಿರುಪತಿಗೆ, ಅಲ್ಲೊಂದು ಪಾರ್ಕ್ ಇತ್ತು. ಆ ಪಾರ್ಕ್ ಹತ್ರ ಹೋಗ್ಬಿಟ್ಟು ಹಳೆ ಮನೆ ಹತ್ರ ಹೋದರೆ ಇಲ್ವಲ್ಲ ಅವರು, ಅವ್ರು ಯಾರು ಇಲ್ವಲ್ಲ ಇಲ್ಲಿ ಅಂದ್ಬಿಟ್ರು. ಅವ್ರು ಹೊಸಬ್ರು ಬಂದಿರೋದು, ಅವ್ರಿಗೂ ಗೊತ್ತಿಲ್ಲ ಇವ್ರು ಯಾರು ಅನ್ನೋದು. ಬಟ್ ಇವರು ಅಲ್ಲಿ ಫೇಮಸ್ಸು. ಬಟ್ ಈ ಮನೆಗೆ ಅಂದರೆ ಅವರಿದ್ದ ಮನೆಗೆ ಬಂದಿರೋರು ಅಲ್ಲಿ ಅವರೆಲ್ಲ ಯಾರೋ ಬೇರೆಯವರು ಬಂದ್ಬಿಟ್ಟಿದ್ದಾರೆ. ಯೋಚನೆ ಮಾಡಿ ಆ್ಯಂಗ್ಸೈಟಿ ಹೆಂಗಿರುತ್ತೆ, ಆ ಪ್ಯಾನಿಕ್ ಸಿಚುಯೇಷನ್ ಹೆಂಗಿರುತ್ತೆ ಅಂತ. ಯಾವುದೋ ಕಾನ್ಫಿಡೆಂಟಲ್ಲಿ ಬಂದ್ಬಿಟ್ಟಿದ್ದೀವಿ. ಆಗಿನ ಕಾಲದಲ್ಲಿ ಫೋನುಗಳು, ಫೋನ್ ಮಾಡಬೇಕು, ಲ್ಯಾಂಡ್ಲೈನ್ಗಳು, ಅದೇನು ಆಂಧ್ರದಿಂದ ಅಲ್ಲಿಗೆ ಮಾಡಬೇಕು ಅಂದರೆ ಅದೇನೋ ಕಾಲ್ ಅಂತ ಇದ್ರು, ಅದನ್ನು ಮರ್ತು ಬಿಟ್ಟಿದ್ದೀನಿ ರೀ. ಫ ಟ್ರಂಕ್ ಕಾಲ್, ಟ್ರಂಕ್ ಕಾಲ್ ಅಂತ ಮಾಡಬೇಕು. ಯಾರೋ ಮೂರನೇವ್ರಿಗೆ ಫೋನ್ ಮಾಡಿ B B S N L ಆಫೀಸಲ್ಲಿ ಅವ್ರು ಯಾರೋ ಒಬ್ರು ಫೋನ್ ತೆಗಿತಾರೆ. ಅವ್ರು ತೆಗೆದ್ಮೇಲೆ ಅವರು ಅವ್ರಿಗೆ ಡಯಲ್ ಮಾಡಿ ಈ ಎರಡು ನಂಬರ್ಗೆ ಕನೆಕ್ಟ್ ಮಾಡ್ತಾರೆ. ಸೊ ಈ ಟ್ರಂಕ್ ಕಾಲೆಲ್ಲ ಮಾಡೋದಕ್ಕೆ ನಮ್ಗೆ ಅಲ್ಲಿ ವ್ಯವಸ್ಥೆಗಳಿಲ್ವಲ್ಲ. ಸೊ ಒಟ್ಟಿನಲ್ಲಿ ಏನೋ ಮಾಡಿ ಹೋಗಿ ಬರೋಷ್ಟೊತ್ತಿಗೆ ನಮ್ಮ ಅಕ್ಕ ಬಂದರು. ಏನರೋ ಅವ್ರಿಗೂ ಶಾಕು, ಹಿಂಗಿಟ್ಕೊಂಡ್ಬಿಟ್ಟು ಏನರೋ ಇಲ್ಲೇನೋ ಮಾಡ್ತಾಯಿದ್ದೀರಾ, ಯಾವಾಗ ಬಂದಿದ್ದು ಅಂತ, ಎಲ್ಲಿಗೆ ಬಂದರು, ಏನೋ ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ ಸಾಕ್ಷಾತ್ ದೇವ್ರ ಪ್ರತ್ಯಕ್ಷ ಆದಂಗಿತ್ತು ನಮ್ಮ ಅಕ್ಕನ ರೂಪದಲ್ಲಿ. ಅಂದರೆ ಏನೋ ಮಾಡಿ ಇಲ್ಲ ರಿಟರ್ನ್ ಬರ್ತಿದ್ವೋ ನಮಗೇನೂ ಗೊತ್ತಿಲ್ಲ, it's A blank. ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದೋ ಮಕ್ಕಳು ಏನು ಮಾಡ್ತೀವಿ ಯೋಚನೆ ಮಾಡಿ. ರಿಟರ್ನ್ ಬರಬೇಕು ಅಂದರೂ ಜೋಬಿಲಿ ದುಡ್ಡಿಲ್ಲ. ಆದರೆ ಯಾವುದೋ ಕಾನ್ಫಿಡೆಂಟ್ ಲೆವೆಲಲ್ಲಿ ಇವರು ದೇವ್ರ ಥರ ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ರು ಅಂದರೆ ತಪ್ಪಿಲ್ಲ. ಏನಕ್ಕೋ ಹೊರ್ಗಡೆ ಬಂದವರು ಸಡನ್ನಾಗಿ ಅವ್ರು ನಮ್ಮನ್ನು ನೋಡಿದ್ರೆ, ನಾವು ಅವ್ರನ್ನ ನೋಡಿದ್ರೆ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮನೆ ಅಡ್ರೆಸ್ ಎಲ್ಲಿ ಗೊತ್ತಿಲ್ಲ ಅವ್ರದ್ದು. ನಾವು ಏನೋ ಕೈಯಲ್ಲಿ ಏನೋ ಇನ್ನೊಂದು ಐದು ರೂಪಾಯಿ ಹತ್ತು ರೂಪಾಯಿ ಇರ್ಬೋದಾ ಅಷ್ಟೇ, ಹೋಗ್ತಾರೆ ಇವ್ರ ಮನೆಗೆ. ಆಗಿನ ಕಾಲದ ಆ ಕಾನ್ಫಿಡೆನ್ಸು ಅಥವಾ ಧೈರ್ಯ ನೋಡಿ. ಬಟ್ ನಾನು ಹೇಳ್ತೇನೆ, ಈ ಈ ಥರ ಸಿಚುಯೇಷನ್ನು ಈಗಿನವ್ರಿಗೆ ತುಂಬ ಅಸಾಧ್ಯ ಅಂತ ಪ್ರಯತ್ನಗಳು ಮಾಡಬೇಡಿ ಅಂತ ನಾನು ಸಜೆಷನ್ ಮಾಡ್ತೀನಿ ಅಷ್ಟೆ, ಸಲಹೆ ಕೊಡ್ತಕ್ಕಂಥದ್ದು. ಯಾಕೆಂದರೆ ಆ ಮೊಮೆಂಟಲ್ಲಿ ಮಿಸ್ ಆದರೆ ಹೇಗಿರುತ್ತೆ ಅನ್ನೋದನ್ನು ನೆನೆಸ್ಕೊಂಡ್ರೆ ಇವಾಗ ಭಯ ಆಗುತ್ತೆ. ಬಟ್ ಅದು ಇನ್ನೊಂದು ರೀತಿಯಾದಂಥ ಧೈರ್ಯ ನಮಗೆ ಕೊಟ್ಟಿದೆ ಅಂದರೆ ಅದು ಬೇರೆ ವಿಷಯ. సో ఇప్పుడు నేను తెలుగుకు వస్తాను. ఏమంటే తెలుగు తెలుగు మాట్లాడుకుందాం కొంచెంసేపు. నేను మాట్లాడుతూ ఉండేది పట్టాభిరామ్ అని. మా తాత పేరు వచ్చి పట్టాభిరామ్. మేము చిత్తూరు వాళ్ళు.
సో ఈ పట్టాభిరామ్ గారికి నేను మాట్లాడుతుండేది ఎవరంటే hypnotized, magician and motivation person. రీసెంట్గా చనిపోయారండి, ఒక మంత్ అయ్యింది అనుకుంటా. One one and half month నుంచి నేను ఈ వీడియో చేయాలి అని. మా తాత పేరు పట్టాభిరాము, కానీ మా తాతగారు ఒక నేను maybe two years three years ఉన్నప్పుడు చనిపోయారు. కానీ ఈ ఆదివారం రోజు ఎగ్జాక్ట్లీ సండే ఒక ఎడిషన్ వచ్చేది ఆ, ఈనాడు న్యూస్ పేపర్లో. ఆ, ఈనాడు ఆదివారం అని చెప్పేసి ఒక స్పెషల్ ఎడిషన్ వచ్చేది అది సండే రోజు చిన్న పిల్లలకి అని ఒక సపరేట్ ఎడిషను. నాకు ఏమంటే ఆ ఎడిషన్ వచ్చినప్పుడు.